ಓಕೆ, ಸೊ ಸುಮಲತಾ ಅವರ ಮನದಾಳದಲ್ಲಿ ಇದ್ದಂಥ ಆ ಒಂದು ಆಸೆಯನ್ನ ಅವರು ಪ್ರಕಟ ಮಾಡಿದ್ರು. That is ಬೆಂಬಲಿಗರ ಸಮ್ಮುಖದಲ್ಲಿ ತಾನೇ ಘೋಷಣೆ ಮಾಡಿರೋ ಹಾಗೆ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. That is ನಾಳೆ ಮಂಡ್ಯ ಸಂಸದೆ ಸುಮಲತಾ ಅವರು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಸುಮಲತಾ ಅವರ ಜೊತೆಗೆ ಕೆಲ ಬೆಂಬಲಿಗರು ಸಹ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಪ್ರಧಾನಿ ಮೋದಿ ಅವರನ್ನ ಗೆಲ್ಲಿಸಿಕೊಂಡು ಬರಬೇಕು ಅನ್ನೋದೇ ನಮ್ಮ ಮುಂದೆ ಇರುವಂತಹ ಗುರಿ ಅಂತ ಹೇಳಿದ್ರು ಸುಮಲತಾ ಅವರು. ಮಂಡ್ಯಗೋಸ್ಕರವೇ ಟಿಕೆಟ್ ಅನ್ನ ತ್ಯಾಗ ಮಾಡಿದ್ದೀನಿ, ಮಂಡ್ಯ ಅಭಿವೃದ್ಧಿ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರವೇ ತನ್ನ ಟಿಕೆಟ್ ಅನ್ನ ತನ್ನ ರಾಜಕೀಯ ಚುನಾವಣಾ ರಾಜಕೀಯದಿಂದ ಸದ್ಯಕ್ಕೆ ಹಿಂದೆ ಸರಿದಿದ್ದೀನಿ ಅನ್ನುವ ಒಂದು ವಿಚಾರವನ್ನ ಅವರು ಪ್ರಸ್ತಾಪ ಮಾಡಿದ್ರು. ಸೊ ಈಗ ಅಧಿಕೃತವಾಗಿ ಅವರು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆ ಆಗಲಿದ್ದಾರೆ. BS ಯಡಿಯೂರಪ್ಪನವರ ನೇತೃತ್ವದಲ್ಲಿ ನಾಳೆ ಪಕ್ಷ ಸೇರ್ಪಡೆ ಕಾರ್ಯಕ್ರಮ ಇದೆ. ಹಾಗೆ ನೋಡಿದ್ರೆ ಸುಮಲತಾ ಅವರು ಈ ಹಿಂದೆ ಸುಮಾರು 2-3 ವರ್ಷಗಳಿಂದಲೂ ಸಹ ಬಿಜೆಪಿಗೆ ಬೆಂಬಲವನ್ನ ಸೂಚಿಸಿಕೊಂಡೇ ಬಂದಿದ್ರು. ಆದ್ರೆ ಟೆಕ್ನಿಕಲಿ ಅವರು ಬಿಜೆಪಿ ಪಕ್ಷದಲ್ಲಿ ಇರಲಿಲ್ಲ, ಅವರು ಪಕ್ಷೇತರ ಸಂಸದೆಯಾಗಿ ಆಯ್ಕೆಯಾಗಿದ್ರು. ಆದ್ರೆ ಈಗ ಈ ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ ಅವರು ಬಿಜೆಪಿ ಪಕ್ಷಕ್ಕೆ ನಾಳೆ ಸೇರ್ಪಡೆ ಆಗ್ತಾ ಇದ್ದಾರೆ. ಆಕೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಕರೆಸ್ಪಾಂಡೆಂಟ್ ಮಾರುತಿ, ಈಗ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸೊ ಮಾರುತಿ, ಈಗ ಎಕ್ಸ್ಪೆಕ್ಟೆಡ್ ಅದು ಸುಮಲತಾ ಅವರು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. That is ನಾಳೆ ದಿನಾಂಕ ನಿಗದಿಯಾಗಿದೆ. ಆದ್ರೆ ಅವರ ಬೆಂಬಲಿಗರು ಅಂತ ಹೇಳಲಾಗ್ತದೆ, ಒಂದಷ್ಟು ಜನ ಬೆಂಬಲಿಗರು ಅವ್ರ ಜೊತೆಗೆ ಸೇರ್ತಾರೆ ಅಂತ ಹೇಳಲಾಗ್ತದೆ. ಯಾರವರು? ಸೊ ಅವರು ಮಂಡ್ಯ ರಾಜಕಾರಣದಲ್ಲಿ ಎಷ್ಟು ಪ್ರಭಾವವನ್ನ ಹೊಂದಿದ್ದಾರೆ ಮತ್ತು ಸುಮಲತಾ ಮತ್ತು ಅವರ ಬಿಜೆಪಿ ಸೇರ್ಪಡೆಯಿಂದ ಬಿಜೆಪಿಗೆ ಯಾವ ರೀತಿಗೆ ಪ್ಲಸ್ ಪಾಯಿಂಟ್ ಆಗ್ಬೋದು ಮಂಡ್ಯ ಭಾಗದಲ್ಲಿ ಅಂತ?
ಎಸ್ ಶಿವಶಂಕರ್, ಈಗಾಗಲೇ ಬಿಜೆಪಿಗೆ ಅಂದ್ರೆ ಕಳೆದ 2-3 ವರ್ಷಗಳಿಂದಲೂ ಕೂಡ ಯಾವುದೇ ವಿಚಾರದಲ್ಲಾಗ್ಲಿ ಅಥವಾ ಮೋದಿ ವಿಚಾರ ಬಂದಿದ್ದಾಗಲಾಗ್ಲಿ ಕೂಡ ಬಿಜೆಪಿಗೆ ಸುಮಲತಾ ಅವರು ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ರು. ಈ ಬಾರಿಯೂ ಕೂಡ ಲೋಕಸಭಾ ಟಿಕೆಟ್ ಆಕಾಂಕ್ಷಿ ಕೂಡ ಆಗಿದೆ. ಅಂದ್ರೆ ಮಂಡ್ಯದಿಂದ ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ಬೇಕೆಂಬ ಆಸೆಗಳನ್ನ ಕೂಡ ಇಟ್ಕೊಂಡಿದ್ರು. ಅದೇ ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿ ನಂತರ ಅದು ಕುಮಾರಸ್ವಾಮಿಗೆ ಟಿಕೆಟ್ ಅನ್ನ ನೀಡಿದ್ರು. ಆ ವಿಚಾರವಾಗಿ ನಿನ್ನೆ ಮಂಡ್ಯದಲ್ಲಿ ತಮ್ಮ ಕಾರ್ಯಕರ್ತರು, ಮುಖಂಡರು ಮತ್ತು ಸೇರಿದಂತೆ ಯಾವೆಲ್ಲ ಅಭಿಮಾನಿಗಳಿದ್ದಾರೆ ಅವರ ಸಭೆಯನ್ನ ಕರೆದು ಸಭೆ ನಂತರ ಘೋಷಣೆ ಮಾಡಿದ್ರು, ನಾವು ಬಿಜೆಪಿಗೆ ಅಂದ್ರೆ ಕುಮಾರಸ್ವಾಮಿ ಅವರಿಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿ. ಈ ವಿಚಾರವಾಗಿ ನಿನ್ನೆ ಎಲ್ಲ ಕಾರ್ಯಕರ್ತರು ಅಂದ್ರೆ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆ ವಿಚಾರವಾಗಿಯೂ ಕೂಡ ಎಲ್ಲಾ ವಿಚಾರಗಳನ್ನ ನಿನ್ನೆ ಸಭೆಯಲ್ಲಿ ನಿರ್ಧಾರ ಮಾಡಿದ್ರು. ನಿನ್ನೆ ಅಧಿಕೃತವಾಗಿ ಘೋಷಣೆ ಕೂಡ ಮಾಡಿದ್ರು, ನಾನು ಬಿಜೆಪಿ ಅಭ್ಯರ್ಥಿ, ಮೈತ್ರಿ ಅಭ್ಯರ್ಥಿ ಆದಂತ ಕುಮಾರಸ್ವಾಮಿ ಅವರಿಗೆ ಸಪೋರ್ಟ್ ಮಾಡ್ತೀನಿ ಅಂತ. ಅದರಿಂದಾಗಿ ನಾಳೆ ಕೂಡ ಇನ್ನೇನು ಬಿಜೆಪಿ ಸೇರ್ಪಡೆ ಎಲ್ಲಾ ಸಿದ್ಧತೆಯನ್ನ ಮಾಡ್ಕೊಂಡಿರೋದು. ಪ್ರಮುಖವಾಗಿ ನಾಳೆ ಅಧಿಕೃತವಾಗಿ ಬಿಜೆಪಿ ಕಚೇರಿಯಲ್ಲಿ ಮಧ್ಯಾಹ್ನ 12 ಗಂಟೆಗೆ BSY Vijayendra ಮತ್ತು ಅಶೋಕ್ ನೇತೃತ್ವದಲ್ಲಿ ಬಿಜೆಪಿಯನ್ನ ಸೇರ್ಪಡೆ ಆಗ್ತಾ ಇರುವಂತದ್ದು. ಅದೇ ರೀತಿ ಅವರ ಕಾರ್ಯಕರ್ತರು ಅಂದ್ರೆ ಇಲ್ಲಿವರೆಗೂ ಯಾರೆಲ್ಲ ಅವರಿಗೆ ಬೆಂಬಲವಾಗಿ ನಿಂತಿದ್ರು, ಅದರಲ್ಲೂ ಪ್ರಮುಖವಾಗಿ ದರ್ಶನ್ ಕೂಡ ಬೆಂಬಲವಾಗಿ ನಿಂತಿದ್ರು. ಅದನ್ನ ಹೊರತುಪಡಿಸಿ ಅಲ್ಲಿನ ಭಾಗದ ಅಂಬರೀಶ್ ಅಭಿಮಾನಿಗಳು ಮತ್ತು ಇವರ ಕಾರ್ಯಕರ್ತರು, ಮುಖಂಡರು ಕೂಡ ಇಲ್ಲಿವರೆಗೂ ಕೂಡ ಸಪೋರ್ಟ್ ಆಗಿ ನಿಂತಿದ್ರು. ಅವರು ಕೂಡ ನಾಳೆ ಬಿಜೆಪಿಗೆ ಸೇರ್ಪಡೆ ಆಗ್ತಾ ಇರುವಂತದ್ದು.
ಈಗಾಗಲೇ ಅವರ ಆಪ್ತ ಆಗಿರುವಂತ ಸಚ್ಚಿದಾನಂದ ಕೂಡ ಈಗಾಗಲೇ ಬಿಜೆಪಿ ಸೇರ್ಪಡೆ ಆಗಿದ್ದಾರೆ. ಇದರಿಂದ ಬಿಜೆಪಿಗೆ ಈಗಾಗಲೇ ಒಂದು ರೀತಿ ಬೆಂಬಲ ಬಂದಂತಾಗಿರೋದು. ಸುಮಲತಾ ಸೇರ್ಪಡೆ ಇತ್ತೆ ಅಂತಾನೂ ಕೂಡ ಮಂಡ್ಯ ಮತ್ತು ಮೈಸೂರು ಭಾಗದಲ್ಲಿ ಬಿಜೆಪಿಗೆ ಸಾಕಷ್ಟು ಬೆಂಬಲ ದೊರೆತಂತಾಗಿರೋದು. ಯಾಕೆಂದ್ರೆ ಮಂಡ್ಯ ಭಾಗದಲ್ಲಿ ಅಂಬರೀಶ್ ಅವರು ಸಾಕಷ್ಟು ಹೆಸರನ್ನ ಮಾಡಿದ್ರು. ಅದರಿಂದಾಗಿ ಅವರು ಸ್ವತಂತ್ರವಾಗಿ ನಿಂತರು ಕೂಡ ಸಂಸದೆಯಾಗಿ ಆಯ್ಕೆಯಾಗಿದ್ರು. ಈ ಬಾರಿ ಅವರ ಬೆಂಬಲ ಬಿಜೆಪಿಗೆ ಸಾಕಷ್ಟು ಬೆಂಬಲ ಕೊಡ್ತಾ ಇರೋದು. ಈ ಹಿಂದೆ ಏನೆಲ್ಲ ವೋಟ್ ಬ್ಯಾಂಕ್ ಆಗಿದ್ರು ಅಂದ್ರೆ ಸುಮಲತಾಗೆ ಅವರೆಲ್ಲ ಮತ್ತೆ ಬಿಜೆಪಿ ಕನ್ವರ್ಟ್ ಆಗ್ತಾ ಇರೋಂಥದ್ದು.
Okay
ಶಿವಶಂಕರ್.
okay Maruti, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.